ಇವತ್ತಿನ ದಿವಸ ಸನ್ಮಾನ್ಯ ಭಕ್ತರ ಸಹಕಾರದೊಂದಿಗೆ ನಮ್ಮ ರಾಘವೇಂದ್ರ ನಗರ ಪ್ರಸನ್ನಾಂಜನೇಯ ಟ್ರಸ್ಟ್ ಇರ್ತಕ್ಕಂಥ ವೀರಾಂಜನೇಯ ಸ್ವಾಮಿ ಬೃಹತ್ ಶಿಲೆಯಲ್ಲಿ ದೇವಸ್ಥಾನದಲ್ಲಿ ಇವತ್ತು ಪೂಜಾ ಶ್ರೀರಾಮನವಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಇಲ್ಲಿ ಜನಗಳು ಅಂದರೆ ಇಲ್ಲಿ ವಿಶೇಷವಾಗಿ ಈ ಒಂದು ಆಂಜನೇಯ ಸನ್ನಿಧಾನದಲ್ಲಿ ಬಹಳಷ್ಟು ಜನ, ಸಾವಿರಾರು ಜನ ಬೆಳಗಿನ ಸಾಯಂಕಾಲದವರೆಗೂ ಭಕ್ತಾದಿಗಳು ಬಂದು ಇಲ್ಲಿ ಈ ಒಂದು ಪ್ರಸಾದವನ್ನು ಸ್ವೀಕರಿಸಿ ಮತ್ತು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಅವರ ಕಷ್ಟಾದಿಗಳನ್ನು ಇಲ್ಲಿ ಹೇಳ್ಕೊಂಡು ಅವೆಲ್ಲ ಬಗೆಹರಿಸಿಕೊಂಡು ಇವತ್ತಿನ ದಿವಸ ಹೋಗ್ತಕ್ಕಂಥ ಕೆಲಸ ಈ ಪ್ರಸನ್ನಾಂಜನೇಯ ಟ್ರಸ್ಟ್ದಾಗಿರ್ತದೆ. ನಾವು ಈಗಾಗಲೇ ಒಂದು ವಾರದ ಮುಂಚೆ ನಮ್ಮ ಟ್ರಸ್ಟಿನ ಸದಸ್ಯರು, ನಮ್ಮ ಅಧ್ಯಕ್ಷರು ಎಲ್ಲ ಸೇರಿ ಈ ಒಂದು ಪ್ರಸನ್ನಾಂಜನೇಯ ಟ್ರಸ್ಟ್ಗೆ ನಾವು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಇವತ್ತಿನಿಂದ 3 ದಿನಗಳ ಕಾಲ ಕಾರ್ಯಕ್ರಮ ಇರ್ತದೆ. ಇವತ್ತಿನ ದಿವಸ ಶ್ರೀ ಪ್ರಸನ್ನಾಂಜನೇಯ ಟ್ರಸ್ಟ್ ಭಜನಾ ಮಂಡಳಿಯವರಿಂದ ಭಜನೆ ಇರ್ತದೆ ಸಾಯಂಕಾಲ 7 ಗಂಟೆಗೆ. ನಾಳೆ ದಿವಸ ಬಂದ್ಬಿಟ್ಟು ಚಿಕ್ಕಮಾರಳ್ಳಿ ಸಿದ್ದಯ್ಯ ಸಿಂಚನಾ ತಂಡದವರಿಂದ ವಿಶೇಷ ಕಾರ್ಯಕ್ರಮ, ಭಜನಾ ಕಾರ್ಯಕ್ರಮ ಇರ್ತದೆ, ಹಾಡುಗಾರಿಕೆ ಎಲ್ಲ ಇರ್ತದೆ. ನಾಡ್ದು ದಿವಸ ಅಂದರೆ 19ನೇ ತಾರೀಕಿನ ದಿವಸ ಶ್ರೀ ಭರತನಾಟ್ಯ ಭಜನೆ ವಿಶೇಷ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಪ್ರತಿದಿನ 3 ದಿವಸಗಳ ಕಾಲ ಸತತವಾಗಿ ಹಮ್ಮಿಕೊಂಡು ಈ ಕಾರ್ಯಕ್ರಮನ ಮಾಡಿಕೊಡ್ತೀವಿ. ಇದಕ್ಕೆಲ್ಲ ಭಗವಂತನ ಸಹಕಾರದೊಂದಿಗೆ ಮಾಡ್ಕೊಂಡು ಹೋಗ್ತೀವಿ. ಈ ಒಂದು ಸಹಕಾರವನ್ನು ಭಗವಂತ ನಮ್ಗೆ ಹಿಂಗೆ ಕೊಟ್ಟು, ಎಲ್ಲದಕ್ಕಿಂತ ಮುಂಚಿತವಾಗಿ ಭಗವಂತ ನಮಗೆ ಆರೋಗ್ಯಾದಿಗಳನ್ನು, ವಿದ್ಯಾ ಬುದ್ಧಿಯನ್ನು ಕೊಟ್ಟು ಎಲ್ಲವನ್ನು ಕಾಪಾಡಬೇಕು. ನಮಗೆ ಹಣ ಐಶ್ವರ್ಯಗಳು ಎಷ್ಟು ಕೊಟ್ಟರೂ ಪರವಾಗಿಲ್ಲ, ಭಗವಂತ ಕೊಟ್ಟಷ್ಟು ಸಾಕು. ಆದರೆ ಯಥೇಚ್ಛವಾಗಿ ನಮಗೆ ಆರೋಗ್ಯವನ್ನು ಕೊಡಬೇಕು ಅಂತಕ್ಕಂಥ ವಿದ್ಯಾಬುದ್ಧಿಯನ್ನು ಕೊಟ್ಟು ನಮ್ಮ ಜ್ಞಾನ ಪಲಟವಾಗದಂತೆ ನಮ್ಮನ್ನು ಕಾಪಾಡಬೇಕು ಅಂತೇಳಿ ಭಗವಂತನಲ್ಲಿ ಇವತ್ತು ಸಹ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.
ತೀರ್ಥ ಪ್ರಸಾದಗಳನ್ನು
ಈ ದಿನ ಎಂದಿನಂತೆ ತೀರ್ಥ ಪ್ರಸಾದಗಳನ್ನು ಕೂಡ ವಿನಿಯೋಗ ಮಾಡ್ತಾ ಇದೇ ರೀತಿ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಭಗವಂತನ ದಯದಿಂದ ಮಾಡ್ತಾ ಇದ್ದೀವಿ ಅಂತೇಳಿ ಹೇಳೋಕ್ಕೆ ನಾನು ಭಕ್ತರ ಪರವಾಗಿ ಇವತ್ತಿನ ದಿವಸ ಈ ಪ್ರಸನ್ನಾಂಜನೇಯ ಮುಂದೆ ನಿಂತಿದ್ದೀನಿ. ಹರೇ ಕೃಷ್ಣ. ಬೈರೇಗೌಡ ಅಂತ ಭವಾನಿ ಶಂಕರ್ ಅಂತೇಳಿ ನಾವು ಇಲ್ಲಿ ಒಂದು ಕಬ್ಬಿಣ ಮತ್ತು ಹೋಟೆಲ್ಲು ಅನೇಕ ಒಂದು ಕಾರ್ಯಕ್ರಮಗಳು ನಮ್ಮದು ಒಂದು ಟ್ರಸ್ಟಿನ ವತಿಯಿಂದ ನಮ್ಮದು ಕೂಡ ಗ್ರೂಪ್ಸ್ ವತಿಯಿಂದ ಅನೇಕ ಜನಗಳ ಸೇವೆ ಮಾಡ್ತಾಯಿದ್ದೀವಿ. ನಾನು ಬೈರೇಗೌಡ.